ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ಜ್ಞಾನ ಸಿರಿ ಚಾನಲ್ಗೆ ಸ್ವಾಗತ. ನಾನಿವತ್ತು ರುಚಿಯಾದಂಥ ರಸಭರಿತ ಜಾಮೂನ್ ಮಾಡೇನಿ. ನೋಡ್ರಲ್ಲ, ಎಷ್ಟು ಚಲೋ ಅಂದ್ರೆ ಅಷ್ಟು ಚಲೋ ಬಂದೈತಿ. ಭಾಳ ಸಾಫ್ಟಾಗಿ ಜ್ಯೂಸಿಯಾಗಿ ಬಂದಾವ್ರಿ. ಮೊದಲು ಇಲ್ಲೊಂದು ಬಟ್ಲ ತೊಗೊಂಡೆ ನೋಡ್ರಿ. ಅದಕ್ಕೆ ಜಾಮೂನ್ ಹಿಟ್ಟು ಹಾಕಿದ್ದು ನಾನು. ಜಾಮೂನ್ ಮಿಕ್ಸ್ ನೀವು ಯಾವ ಕಂಪ್ನಿದಾರ ತೊಗೋರಿ, ಎಮ್ ಟಿ ಆರ ತೊಗೋಬೇಕಂತೇನಿಲ್ಲ. ನೋಡ್ರಿ, ನಾ ಇದನ್ನು ತೊಗೊಂಡೇನಿ. ಈ ಬಟ್ಲು ತುಂಬ ಒಂದು ಬಟ್ಲು ಜಾಮೂನ್ ಮಿಕ್ಸ್ ಆಯ್ತು ರೀ ಅದು. ಇದನ್ನು ಯಾಕೆ ಅಳತೆ ಮಾಡ್ಬೇಕಂತಂದ್ರೆ ನೀರು ಕಲ್ಸಾಕೆ ನಾವು ಎಷ್ಟು ತೊಗೋಬೇಕಂತ ಗೊತ್ತಾಗಂಗಿಲ್ಲ ರೀ. ಒಬ್ಬೊಬ್ರು ಅಗದಿ ಕಡಿಮೆ ತೊಗೊತಾರೆ. ಕಡಿಮೆ ತೊಗೊಂಡ್ರೆ ಒಳಗೆ ಗಂಟಾಗಿ ಬರ್ತಾವೆ, ಭಾಳ ಗಟ್ಟಿ ಕಲಸಿದ್ರೆ. ಅದಕ್ಕೆ ಇದ್ರ ಅರ್ಧದಷ್ಟು ನೀರು ತೊಗೋಬೇಕು. ಅದಕ್ಕೆ ನಾ ಇಲ್ಲಿ ಹಿಟ್ಟು ಅಳತೆ ಮಾಡ್ಕೊಂಡೇನಿ. ಇಷ್ಟು ಅರ್ಧದಷ್ಟು ನೀರು ತೊಗೋಬೇಕು. ತೊಗೊಂಡು ಸಸ್ವಲ್ಪನ ಹಾಕಿ ಬೆರಳಿಂದನ ಕಲಸ್ಬೇಕು ರೀ ಇದನ್ನು. ನಾದಬಾರ್ದು, ಚಪಾತಿ ಹಿಟ್ಟು ಥರ ಗಟ್ಟಿಗೆ ನಾದಬಾರ್ದು. ಜಸ್ಟ್ ಹಿಂಗೆ ಬೆರಳು ಕಲಸ್ರಿ, ಜಾಸ್ತಿ ನೀರು ಹಾಕಬಾರ್ದು ರೀ. ಸ್ವಲ್ಪ ನೀರು ಹಾಕ್ಕೊಂಡು ಹಿಂಗೆ ಕಲಸ್ಬೇಕು ನೋಡಿರಿ. ನೋಡಿರಿ, ಮತ್ತು ಅದ್ರೊಳಗೆ ಇಷ್ಟು ನೀರು ಉಳೀತು. ಅದು ಈ ಥರ ಬಂದೈತೆ ನೋಡಿರಿ ಹಿಟ್ಟು ನಾದಿಂದ. ಇದನ್ನು ಒಂದು ಹತ್ತು ನಿಮಿಷ ಮುಚ್ಚಿಡ್ಬೇಕು ರೀ. ನಾ ಇಲ್ಲಿ ಸಕ್ಕರೆ ಪಾಕ ಮಾಡೋಕೆ ಒಂದು ಎಂಟುನೂರು ಗ್ರಾಮಷ್ಟು ಸಕ್ಕರೆ ತೊಗೊಂಡೇನಿ. ಅದರಷ್ಟು ನೀರು ತೊಗೋಬೇಕ್ರಿ ಇದಕ್ಕೆ. ಅಪ್ ಅದಕ್ಕೆ ಒಂದು ಪಾತ್ರೆ ಒಳಗೆ ಅಳತೆ ಮಾಡ್ಕೊಂಡೇನಿ ಅದನ್ನು. ಆ ಪಾತ್ರೆ ತುಂಬ ಸಕ್ಕರೆ ಆಗೈತಿ, ಅದರ ತುಂಬನೇ ನೀರು ತೊಗೋಬೇಕು. ನೋಡಿ ಎಷ್ಟು ನೀರು ತೊಗೊಂಡೇನಿ. ಅಂದ್ರೆ ಕರೆಕ್ಟ್ ಹದ ಬರ್ತೈತೆ ರೀ ಅದು. ಕಡಿಮೆ ನೀರು ತೊಗೊಂಡ್ರೆ ಪಾಕ ಗಟ್ಟಿ ಆಕತಿ, ಜಾಸ್ತಿ ತೊಗೊಂಡ್ರೆ ಅದು ಚಂದಾಗೆ ಸ್ವೀಟ್ ಆಗಂಗಿಲ್ಲ. ಸಕ್ಕರೆ ಕರ್ಗೋವರೆಗೂ ಕೈಯಾಡಿಸ್ತಾ ಇರ್ಬೇಕು ಇದನ್ನು. ನೋಡಿರಿ, ಹಿಟ್ಟು ಈ ಥರ ಹದ ಬಂದೈತಿ. ನೋಡಿರಿ, ಒಳಗೆ ಎಷ್ಟು ಸ್ವಲ್ಪ ಬ್ರೆಡ್ ಥರ ಬಂದೈತಿ. ಇದನ್ನ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಸಣ್ಣ ಸಣ್ಣ ಉಂಡೆ ಮಾಡಿ, ಭಾಳ ಹತ್ತಿಕ್ಕಿ ಉಂಡೆ ಮಾಡಬಾರ್ದು ರೀ, ಸಾಫ್ಟಾಗೇನೆ ಮಾಡ್ಬೇಕು ಹಂಗೆ. ನೋಡಿರಿ ಹಿಂಗೆ ಬಂದೈತೆ ನೋಡಿರಿ. ಎಲ್ಲನೂ ಉಂಡೆ ಒಂದೇ ಸಲ ಮಾಡಿ ಇಟ್ಕೊಂಡೀನಿ ನಾನು. ಅದಕ್ಕೆ ಅದು ಒಣಗಬಾರ್ದು ಅಂಥೇಳಿ, ಒಣಗಿದ್ರೆ ಕ್ರ್ಯಾಕ್ ಬಿಡ್ತೈತೆ ರೀ ಅದು ಜಾಮೂನು ಕರಿ ಮುಂದೆ. ಹಾಗಾಗಿ ಒಂದು ಬಟ್ಟೆ ಮುಚ್ಕೊಂಡೇನಿ ನಾನು. ನೋಡಿರಿ, ಎಣ್ಣೆ ಹದವಾಗಿ ಕಾಸಿ ಅದ್ರೊಳಗೆ ಜಾಮೂನ್ ಹಾಕ್ಬೇಕು ರೀ. ದುಂಡಗೆ ಮಾಡಿ ಇಟ್ಟಿರೋಂಥ ಜಾಮೂನ್ ಹಾಕ್ಬೇಕು ರೀ. ಜಾಮೂನ್ ಹಾಕಿಂದ ಸ್ವಲ್ಪ ಕೈಯಾಡಿಸ್ಬೇಕು ರೀ ಅದನ್ನು, ಇಲ್ಲಾಂದ್ರೆ ತಳ ಹಿಡಿತಾವೆ ಅವು ಕೆಳಗೆ.
ನೋಡಿರಿ, ಈ ಥರ ಹದವಾಗಿ ಕಾದತ್ತೇನಿ. ನೋಡಿ, ಎಷ್ಟು ಚಲೋ ಬಂದವು ನೋಡಿರಿ ಜಾಮೂನು, ಒಂದು ಕ್ರ್ಯಾಕ್ ಆಗಿಲ್ಲ. ನೋಡಿ ಎಷ್ಟು ಚಂದ ಬಂದವು. ಈ ಥರ ಬ್ರೌನ್ ಕಲರ್ ಒಳಗೆ ಕರೀರಿ, ಸ್ವಲ್ಪ ಜಾಸ್ತಿನೇ ಬ್ರೌನ್ ಮಾಡಿರಿ ಅದನ್ನು. ತೀರ ಬೆಳಗಿದ್ದಾಗನ ತೆಗಿಬೇಡ್ರಿ, ಒಳಗೆ ಚಂದಾಗೆ ಬೇಯಂಗಿಲ್ಲ ಅದು. ಇಷ್ಟು ಏಲಕ್ಕಿ ಲವಂಗದ ಪೌಡ್ರ್ ಹಾಕಾತ ನೋಡಿರಿ. ಸಕ್ಕರೆ ಕರಗಿದ ಮೇಲೆ ಎರಡು ನಿಮಿಷ ಜೋರಾಗಿ ಉರಿಯಿಟ್ಟು ಕುದಿಸ್ಬೇಕ್ರಿ. ಕುದಿಸಿದ ಮೇಲೆ ಅದಕ್ಕೆ ಪರ್ಫೆಕ್ಟ್ ಹದ ಬಂದಿರ್ತೈತಿ ನೋಡಿ, ಈ ಥರ ಬಂದೈತಿ ಜಾಮೂನ್. ಹಿಂಗೆ ಬಂದವು ನೋಡಿರಿ, ಬ್ರೆಡ್ ಥರ ಬಂದವು ನೋಡಿರಿ. ಈ ಥರ ಒಂದೇ ಸಲಕ್ಕೆ ನಾನು ಕರೆದಿಟ್ಟೇನಿ. ಈಗ ಜ್ಯೂಸ್ ಅಂಕರ ಸುಡಾಕತ್ತೈತಲ್ರಿ, ಅದ್ರೊಳಗನ ಹಾಕ್ಬೇಕು. ಪೂರ ಆರು ಮಟ ಬಿಡಬಾರ್ದ್ರಿ ಇದನ್ನು, ಜ್ಯೂಸು ಸುಡ್ತಾ ಇರ್ಬೇಕು. ಈ ಥರ ಜಾಮೂನು ನೋಡ್ರಿ, ಸ್ವಲ್ಪ ಬೆಚ್ಚಗಿದ್ರೆ ನಡಿತೈತಿ, ಅವಾಗನ ಹಾಕಿಬಿಡ್ಬೇಕು. ಸುಡು ಪಾಕದೊಳಗೆ ಹಾಕ್ಬೇಕು ರೀ. ಜಾಮೂನು ಭಾಳ ಸುಡ್ತಿರಬಾರ್ದು, ಭಾಳ ಸುಡಾಕತ್ರ ಎರಡೂ ಕೂಡಿ ಅಳ್ಳದಂಗಾಗಿ ಅಂಬ್ಲಿ ಥರ ಆಗಿಬಿಡ್ತೈತೆ ರೀ ಅದು. ನೋಡಿರಿ, ಇದು ಪರ್ಫೆಕ್ಟ್ ಹದ ಐತಿ. ನೋಡಿ ಎಷ್ಟು ಚಲೋ ಬಂದವಂತ, ಭಾಳ ಅಂದ್ರೆ ಭಾಳ ರುಚಿಯಾಗಿ ಬಂದವ್ರಿ. ನೋಡಿರಿ, ಒಂದೂ ಒಡೆದಿಲ್ಲ ಮತ್ತು ಹೊಳ್ಳಿ ಯಾವುದೂ ಕ್ರ್ಯಾಕ್ ಬಿಟ್ಟಿಲ್ಲ ಮತ್ತು ಹೊಳ್ಳಿ ಒಳಗೆ ಗಂಟೂ ಆಗಿಲ್ಲ. ಈ ಥರ ಬಂದೈತೆ ನೋಡಿರಿ. ನೋಡಿರಿ ಫ್ರೆಂಡ್ಸ್, ನೀವು ಈ ಥರ ಟ್ರೈ ಮಾಡಿರಿ, ಹೆಂಗೆ ಬಂದೈತೆ ಅಂತ ನಾನು ಕಮೆಂಟ್ ಮಾಡಿ ಹೇಳ್ರಿ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಂಗೆ ಹಂಗೆ ನೋಡಾತ್ತೀರಿ ಅವರು ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ ನಮ್ಗೆ, ಲೈಕ್ ಮಾಡಿರಿ. ಇದೇ ಥರ ಒಳ್ಳೊಳ್ಳೆ ವೀಡಿಯೋಗಳನ್ನು ಹಾಕ್ತಾ ಇರ್ತೇನೆ ರೀ ನಾನು. ನಮ್ಮ ಚಾನಲ್ ನೋಡಿರಿ, ಸಪೋರ್ಟ್ ಮಾಡಿರಿ. ನಮಸ್ಕಾರ.